ನಮಸ್ಕಾರ, ಆ, ನಾನು ಡಾಕ್ಟರ್ ಅರುಣಾ ಮುರಳೀಧರ್ ಅಂತ, senior obstetrician gynecologist working in Bangalore. ಇವತ್ತು ನಾನು ಕೊಡಬೇಕಾಗಿರೋ ಮಾಹಿತಿ ಆ, ನಿಮ್ಮೆಲ್ಲರಿಗೂ H P V vaccination ಬಗ್ಗೆ ಮಾಹಿತಿ ಕೊಡೋಣ ಅಂತಿದ್ದೀನಿ. ಹೆಚ್ ಪಿ ವಿ ಅಂದರೆ ಹ್ಯೂಮನ್ ಪ್ಯಾಪಿಲೋಮಾ ವೈರಸ್. ಅದೊಂದು ವೈರಸ್, ಲೈಂಗಿಕ ಸಂಬಂಧದಿಂದ ಒಬ್ಬರಿಂದ ಒಬ್ಬರು ಯುನೋ ಸ್ಪ್ರೆಡ್ ಆಗುವಂಥದ್ದು. ಆ್ಯಂಡ್ ಸುಮಾರು ಜನಕ್ಕೆ ಪಾಪ್ಯುಲೇಷನ್, ಇಂಡಿಯಾಲಿ ಪಾಪ್ಯುಲೇಷನ್ಗೆ ಹೆಚ್ ಪಿ ವಿ ವೈರಸ್ ಇದ್ದೇ ಇರುತ್ತೆ. ಬಟ್ ಅದರಲ್ಲೂ ಕೂಡ ಸುಮಾರು ಟೈಪ್ಸ್ ಇದೆ. ಸಮ್ ಟೈಪ್ಸ್ ಜಾಸ್ತಿ ಕ್ಯಾನ್ಸರ್ ಏನೋ ಕಾಸಿಂಗ್ ಟೈಪ್ಸ್ ಇರುತ್ತೆ, ಕೆಲವು ಲೋ ರಿಸ್ಕ್ ಟೈಪ್ಸ್ ಇರುತ್ತೆ. ಸೊ ನಾವು ಹೈ ರಿಸ್ಕ್ ಟೈಪ್ಸ್ನ ಹೇಗೆ ತಡಿಬೇಕು, ಯಾಕೆ ತಡಿಬೇಕು, ಯಾವ ರೀತಿ ತಡಿಬೋದು, ಏನನ್ನು ತಡಿಬೋದು ಅನ್ನೋದು ನಾವು ಮಾತಾಡೋಣ. ಸೊ ಹೆಚ್ ಪಿ ವಿಯಲ್ಲಿ ಕ್ಯಾನ್ಸರ್ ಪ್ರೊಡ್ಯೂಸಿಂಗ್ ಅಂತೂ ಅನ್ನೋ ಟೈಪ್ಸ್ನಲ್ಲಿ thirty two, thirty one, thirty two ಇಂಥದ್ದು ಒಂದು ನಾ ಒಂಬತ್ತು ಥರ ಟೈಪ್ಸ್ ಇದೆ. ಅದಕ್ಕೆಲ್ಲನೂ ಒಂದು ವ್ಯಾಕ್ಸಿನೇಷನ್ ಕೂಡ ಇದೆ ಲಕ್ಕಿಲಿ. ಸೊ ಎಲ್ಲ ಕ್ಯಾನ್ಸರ್ಸು ವ್ಯಾಕ್ ವೈರಸ್ಸಿಂದ ಬರುವಂಥದ್ದಲ್ಲ. ಬರೀ ಈ ಕ್ಯಾ ಸರ್ವೈಕಲ್ ಕ್ಯಾನ್ಸರ್, ಪಿನೈಲ್ ಕ್ಯಾನ್ಸರ್ ಅಂದರೆ ಗಂಡಸರಿಗೆ ಪೀನಸಲ್ಲಿ ಬರುವಂಥ ಕ್ಯಾನ್ಸರ್ ಅಥವಾ ಸರ್ವಿಕ್ಸಲ್ಲಿ ಬರುವಂಥ ಕ್ಯಾನ್ಸರ್ ಮಾತ್ರ ವೈರಸ್ಗೆ ಸಂಬಂಧಪಟ್ಟಿರೋದು. ಸೊ ಅದನ್ನು ತಡೆಯೋದು ಒಂದು ವ್ಯಾಕ್ಸಿನೇಷನಿಂದ ಮಾಡಬಹುದು. ಅದಕ್ಕೆ ಹೆಸರು H P V vaccination ಅಂತ ಹೇಳಿ. ಅದು ಆದಷ್ಟು ಬೇಗ ಕೊಡೋದ್ರಲ್ಲಿ ಯುನೋ ಜಾಣ್ತನ ಇದೆ. ಯಾಕಂದರೆ ಒಂಬತ್ತರಿಂದ ಹದಿನಾಲ್ಕು ವರ್ಷ ಹುಡುಗಿಯರಿಗೆ ಕೊಟ್ಟರೆ ಅವರು ಅದರಿಂದ ತುಂಬ ಆ್ಯಂಟಿಬಾಡೀಸ್ ಪ್ರೊಡ್ಯೂಸ್ ಮಾಡ್ತಾರೆ. ಅದಾದಮೇಲೆ ಅಷ್ಟು ಆ್ಯಂಟಿಬಾಡೀಸ್ ಪ್ರೊಡ್ಯೂಸ್ ಮಾಡುವಂಥ ಶಕ್ತಿ ಇರಲ್ಲ ಒಬ್ಬರು ಒಬ್ಬ ಹೆಂಗಸಿಗೆ. ಸೊ ಒಂಬತ್ತರಿಂದ ಹದಿನಾಲ್ಕು ವರ್ಷದ ಮಕ್ಕಳಿಗೆ ಎರಡು shots, zero dose, first dose ಕೊಟ್ಟಾದಮೇಲೆ ಆರು ತಿಂಗಳಾದಮೇಲೆ ಒಂದು ಶಾಟ್ ಕೊಟ್ಟರೆ ಅವ್ರಿಗೆ ತೊಂಬತ್ತು ಪರ್ಸೆಂಟ್ ಅಷ್ಟು ಸರ್ವೈಕಲ್ ಕ್ಯಾನ್ಸರ್ನ ತಡೆಯುವಂಥ ಶಕ್ತಿ ಬಂದ್ಬಿಡುತ್ತೆ. ಗಂಡಸರಿಗೂ ಕೊಡ್ಬೋದು. ಗಂಡಸರಿಂದ ಹೆಂಗಸರಿಗೆ ಬರುವಂಥ ಎಚ್ ಪಿ ವಿ, ಆಮೇಲೆ ಗಂಡಸರಿಗೂ ಜಾಸ್ತಿ ಅಂತ ಇದು ಈ- ಈ ರಿಸ್ಕ್ ಇರುತ್ತೆ ಪಿನೈಲ್ ಕ್ಯಾನ್ಸರ್ ಕಾಸ್ ಕಾಸ್ ಮಾಡೋದ್ರಲ್ಲಿ. ಸೊ ಅವ್ರಿಗೂ ಸಹ ಒಂಬತ್ತರಿಂದ ಹದಿನೈದು ವರ್ಷದವರೆಗೂ ಎರಡು ಡೋಸಸ್ ಖಂಡಿತ ಕೊಡ್ಬೋದು, zero dose and six months dose. ಇದಕ್ಕೆ ಸುಮಾರು ಕಂಪನೀಸ್ ಇದೆ. ಬಟ್ ಒಂದು ಇಂಟರ್ನ್ಯಾಷನಲ್ ಕಂಪನಿ ಗಾರ್ಡಸಿಲ್ ನೈನ್ ಅಂತ ಇದೆ. ಅದಕ್ಕೆ ಗಾರ್ಡಸಿಲ್ ನೈನ್ ಅಂತ ಏನಕ್ಕೆ ಹೇಳ್ತಾರೆ ಅಂದರೆ ಒಂಬತ್ತು ಕ್ಯಾನ್ಸರ್ ಕಾಸಿಂಗ್ ಸಬ್ಟೈಪ್ಸ್ನೂ ಅದು ತಡೆಯುತ್ತೆ. ಸೊ ಹಾಗಾಗಿ ಒಂಬತ್ತರಿಂದ ಹದಿನೈದು ವರ್ಷ ಹುಡುಗಿರ್ ಹುಡುಗರಿಗೆ, ಒಂಬತ್ತರಿಂದ ಹದಿನಾಲ್ಕು ವರ್ಷ ಹುಡುಗಿರಿಗೆ ಈ ಸರ್ವೈಕಲ್ ಕ್ಯಾನ್ಸರ್ನ ಖಂಡಿತ ಕೊಡಿಸಿ. ನೀವು ತಾಯಿ ತಂದೆಗಳು ಇಲ್ಲಿ ಇದ್ದ- ಇದ್ದೀರಾ, ನೀವು ಖಂಡಿತ ಕೊಡಿಸಿ. ಬಟ್ ಅದಾದ ನಂತರ ಕೊಡಬಾರ್ದು ಅಂತನೂ ಏನಿಲ್ಲ. ಕ್ಯಾಚ್ ಅಪ್ ವ್ಯಾಕ್ಸಿನ್ ಅಂತೀವಿ. ಇಪ್ಪತ್ತೈದು ವರ್ಷದವರೆಗೂ ಈ ವ್ಯಾಕ್ಸಿನೇಷನ್ನ ಕೊಡ್ಬೋದು. ಆದರೆ ಹದಿನೈದು ವರ್ಷದ ಮೇಲೆ ಇರೋರಿಗೆ ಮೂರು ಮೂರು ಶಾಟ್ಸ್ ಬೇಕಾಗತ್ತೆ. ಝೀರೋ ಡೋಸ್ ಎರಡು ತಿಂಗಳಾದ ನಂತರ, ಆರು ತಿಂಗಳಾದ ನಂತರ, ಫಸ್ಟ್ ಡೋಸಿಂದ ಆರು ತಿಂಗಳಾದ ನಂತರ, ಫಸ್ಟ್ ಡೋಸಿಂದ ಎರಡು ತಿಂಗಳಾದ ನಂತರ. ಇದೂ ಸಹ ಅದು ತಡೆಯುವಂಥ ಶಕ್ತಿ ಕೊಡುತ್ತೆ. ಬಟ್ ಒಂ ತೊಂಬತ್ತು ಪರ್ಸೆಂಟ್ ಅಂತೂ ಅಷ್ಟು ಕೊಡಬಹುದು, ಕೊಡದೇ ಇರ್ಬೋದು. ಒಂಬ ಸುಮಾರು ಎಪ್ಪತ್ತರಿಂದ ತೊಂಬತ್ತು ಪರ್ಸೆಂಟ್ ಪ್ರೊಟೆಕ್ಷನ್ ಕೊಡುತ್ತೆ. ಬಟ್ ಅದಾದಮೇಲೆ ಇಪ್ಪತ್ತೈದು ವರ್ಷ ಆದಮೇಲೆ ನಾವು ಕ್ಯಾನ್ಸಿ ವ್ಯಾನ್ಸಿ ವ್ಯಾಕ್ಸಿನ್ ತೊಗೊಳ್ಳೋಕ್ಕಾಗೋದೇ ಇಲ್ವಾ ಅಂತಲೂ ಹೇಳೋಕ್ಕಾಗಲ್ಲ. ಹದಿನ ನಲ್ವತ್ತೈದು ವರ್ಷದವರೆಗೂ ಹೆಂಗಸರು ತೊಗೋಬೋದು. ಬಟ್ ಅದು ಬೇರೆ ಥರ ವ್ಯಾಕ್ಸಿನ್, ಗಾರ್ಡಸಿಲ್ ಫೋರ್ ಅಂತ. ಅದು four cancer causing, most commonly cancer causing sub ಟೈಪ್ಸ್ನ ತಡೆಯುತ್ತೆ. ಅದನ್ನು ನಲ್ವತ್ತೈದು ವರ್ಷದವರೆಗೂ ಹೆಂಗಸರು ತೊಗೋಬೋದು. Again zero dose, two months and six months dose. ಈ ರೀತಿ ಕ್ಯಾನ್ಸರ್ ಸರ್ವೈಕಲ್ ಕ್ಯಾನ್ಸರ್ನ ಸುಮಾರಷ್ಟು ನಾವು ಪ್ರ ಏನು ತಡಿಬೋದು. ಬಟ್ ಅದೊಂದೇ ಅಲ್ಲ, ಕ್ಯಾನ್ಸರ್ ಪ್ಯಾಪ್ಸ್ಮಿಯರ್ ಅಂತ ಸರ್ವೈಕಲ್ ಕ್ಯಾನ್ಸರ್ನ ಸ್ಕ್ರೀನ್ ಮಾಡುವಂಥ ಒಂದು ಟೆಸ್ಟ್ ಇದೆ. ಅದನ್ನು ಪ್ರತಿ ಮೂರು ವರ್ಷ ಎಲ್ಲರೂ ಮಾಡಿಸ್ಕೊಳ್ಳೇಬೇಕು. ಯಾಕಂದರೆ ಇದು ಹಂಡ್ರೆಡ್ ಪರ್ಸೆಂಟ್ ಪ್ರೊಟೆಕ್ಷನ್ ಅಲ್ಲ. ವ್ಯಾಕ್ಸಿನ್ ಕೊಟ್ಕೊಂಡ್ರೂ ಹಂಡ್ರೆಡ್ ಪರ್ಸೆಂಟ್ ಪ್ರೊಟೆಕ್ಷನ್ ಸಿಗೋದಿಲ್ಲ. ಹಾಗಾಗಿ ಪ್ಯಾಪ್ಸ್ಮಿಯರ್ ಮಾಡಿಸ್ಕೊಳ್ಳೇಬೇಕು. ಹಾಗೆ ಅದೇ ರೀತಿ ಮಲ್ಟಿಪಲ್ ಪಾರ್ಟ್ನರ್ಸ್, ಸೆಕ್ಷುವಲ್ ಲೈಂಗಿಕ ಸಂಬಂಧ ತುಂಬ ತುಂಬ ಜನದ ಜೊತೆಗೆ ಇಟ್ಕೊಳ್ಳೋದು, ಸ್ಮೋಕಿಂಗ್ ಮಾಡೋದು, ಅಥವಾ ಪುವರ್ ಹೈಜೀನ್ ಇಟ್ಕೊಳ್ಳೋದು, ಅಥವಾ ಸ್ಟ್ರೆಸ್ ಇಟ್ಕೊಳ್ಳೋದು, ಇವೆಲ್ಲ ಕೂಡ ತಡೆ ತಡಿಬೇಕು ಕ್ಯಾನ್ಸರ್ನ ತಡಿಬೇಕಾದ್ರೆ. ಸೊ ಹಾಗೆ ಹಾಗೆ ನಾನು ಹೇಳ್ಬೇಕಂದ ಅನ್ನೋ ಫೈನಲ್ ವರ್ಡ್ ಏನು ಅಂದರೆ, H P V vaccination ಇದೆ, it's available. ಖಂಡಿತ ನಿಮ್ಮ ಮಕ್ಕಳಿಗೆ around the time of puberty, first period ಆಗೋ ಆಗೋ ಆ ಟೈಮಲ್ಲಿ ನೀವು ಖಂಡಿತ ಕೊಡಿಸಿ. Thank you very much.